ಈ ದಿನ ತುಂಬ ಸಂತೋಷಕರವಾದ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುವಂಥ ಸರ್ಕಾರ ಆಗಿರೋದ್ರಿಂದ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಏನೇ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಬಂದಿರುವಂಥ ರಕ್ಷಾರಾಮಯ್ಯ ಅವರ ಹಾಗೆ ತುಂಬ ಸಹಕಾರವನ್ನು ಕೊಡಬೇಕು ಅನ್ನೋದೇ ನಮ್ಮ ಆಸೆ ಆಕಾಂಕ್ಷೆ ಆಗಿದೆ. ಇದಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ಸುತ್ತ ಇರುವಂಥ ಜನಗಳು ಎಲ್ಲರ ಸಹಕಾರದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಮುಂದೆ ಬರಲಿ.
ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ತುಂಬ ಸವಿಸ್ತಾರವಾಗಿ ಹೇಳಿ, ಮತ್ತು ನಮ್ಮ ಈ ಒಂದು ಕಲಘಟ್ಟ ಗ್ರಾಮ ಪಂಚಾಯತಿಯಲ್ಲಿ ಸೇರಿರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒಂದು ಸಂಘಟನೆಯನ್ನು ನೋಡಿ ಅಷ್ಟೇ ಅತಿ ಹೆಚ್ಚು ಬಹುಮತವನ್ನು ಕೊಡಬೇಕು ಅಂತೇಳಿ ಒಂದು ಮತಯಾಚನೆ ಮಾಡಿರ್ತಕ್ಕಂಥ ಒಂದು ಸಭೆ ಇದು. ಸೊ ಈ ಸಭೆಗೆ ಬಂದಿರತಕ್ಕಂಥ ಜನಗಳು ಮತ್ತು ನಮ್ಮ ಏನು ಕಾಂಗ್ರೆಸ್ ಗ್ಯಾರಂಟಿ ಇರ್ತಕ್ಕಂಥ ಇದನ್ನು ನೋಡಿದ್ರೆ ನಮ್ಮ ಕಲಘಟ್ಟ ಪಂಚಾಯತಿ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟು ಬೂತ್ ಲೀಡ್ ಬಂದೇ ಬರುತ್ತೆ.